Good morning, ma'am.
Good morning.
The OT.
OT ರೆಡಿನಾ?
Yeah.
Okay, ಸರಿ. ನಮಗೊಂದು ಎಮರ್ಜೆನ್ಸಿ ಲ್ಯಾಪ್ರಟಾಮಿ ಬೇಕು.
ಸುಡು ಸುಡು ಬಿಸಿಲಲ್ಲಿ ಸಿಕ್ಕಿತು ನೆರಳೊಂದು, ಬೀಸಿತು ಮಧುರ ಸಂತಸದ ಅಲೆಯೊಂದು. ನಿನ್ನ ಆಗಮನದ ಖುಷಿಯಲ್ಲಿ ಮನ ತುಂಬಿದೆ, ನೀನೆನ್ನ ಭರವಸೆಗೆ ಸಾಧನವಾದೆ.
ಹಲೋ ಅಪ್ಪ.
ಹಲೋ ಮಗಳೇ, ಬಹಳ ಹೊತ್ತಿನಿಂದ ನಿನ್ನ ಫೋನ್ಗಾಗಿಯೇ ಕಾಯ್ತಿದ್ದೆ.
ಸಾರಿ, ಇವತ್ತು ಬಹಳ ಬ್ಯುಸಿ ಇದ್ದೀನಿ. ನೀವು ಡಯಾಬಿಟೀಸ್ನ ಔಷಧಿ ತಗೊಂಡ್ರಾ?
ಆ, ಬ ಹ್ಞೂ, ತಗೊಂಡೆ.
ಏನಪ್ಪ, ಯಾವಾಗ್ಲೂ? ಹಾ, ಅದೆಲ್ಲಿ ಡಾಕ್ಟರ್ ಹತ್ರ ಹೋಗಿದ್ರಾ ಇವತ್ತು?
ಹಾಂ, ಹೋಗಿ ಭೇಟಿಯಾಗಿದ್ದೆ.
ಏನಪ್ಪ ಇದು, ಇವತ್ತು ಮತ್ತೆ ಅಪಾಯಿಂಟ್ಮೆಂಟ್ ಮಿಸ್ ಮಾಡ್ಕೊಂಡ್ರಿ ನೀವು. ನನ್ಗೆ ಎಲ್ಲ ಸುದ್ದಿನೂ ಸಿಗುತ್ತೆ. ನೀವೇನ್ ಅನ್ಕೊಂಡ್ರಿ?
ಹ್ಞೂ, ನನ್ನ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸ್ತೀಯಲ್ಲಮ್ಮ.
ನಿಮ್ಮಿಂದಲೇ ಕಲ್ತಿದಲ್ವಪ್ಪ. ಬಾಲ್ಯದಿಂದ ನೀವೇ ನನ್ ಬಗ್ಗೆ ಕಾಳಜಿ ವಹಿಸಿದ್ರಿ, ಈಗ ನನ್ನ ಸರ್ತಿ.
ಮೇಡಮ್, ಒಂದು ಎಮರ್ಜೆನ್ಸಿ ಇದೆ, ಬೇಗ ಬಂದು ಬಿಡಿ.
ಅಪ್ಪ, ನಾನೀಗ ಹೋಗ್ಬೇಕು. ಮತ್ತೆ ಊಟ ಆದ್ಮೇಲೆ ಔಷಧಿ ತಗೊಳ್ಳಿ.
ಸುಡು ಸುಡು ಬಿಸಿಲಲ್ಲಿ ಸಿಕ್ಕಿತು ನೆರಳೊಂದು, ಬೀಸಿತು ಮಧುರ ಸಂತಸದ ಅಲೆಯೊಂದು.
ನಾನು ಫೋನ್ ಮಾಡ್ತೀನಿ. Be a good boy, okay? Bye.
ಶಭಾಷ್ ಮಗಳೇ.
ತಮಗಿಂತ ಹೆಚ್ಚಾಗಿ ಬೇರೆಯವರ ಕಾಳಜಿ ವಹಿಸುವವರಿಗೆ ಸಿಪ್ಲಾ ಸೆಲ್ಯೂಟ್ ಮಾಡುತ್ತೆ. ಸಿಪ್ಲಾ 1935 ರಿಂದ ದೇಶದ ಆರೋಗ್ಯದ ಜೊತೆಗೆ.